ವೀಕ್ಷಕರೇ ನಮಸ್ಕಾರ. BiggBoss ಇನ್ನು ಕೇವಲ 30 ದಿನ ಬಾಕಿ ಇದೆ. ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಇನ್ನು ಈ 30 ದಿನಗಳು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಏನಪ್ಪಾ ಅಂತ ಹೇಳಿದ್ರೆ, BiggBoss ಅವರು ನಾಮಿನೇಷನ್ ಪ್ರಕ್ರಿಯೆಯನ್ನ ಸಿಕ್ಕಾಪಟ್ಟೆ ಅದ್ಭುತವಾಗಿ ಒಂದು ರಚನೆಯನ್ನ ಮಾಡಿದ್ರು. ಇದ್ರ ಜೊತೆಗೆ BiggBoss ಸ್ಕ್ರಿಪ್ಟೆಡ್ ಶೋನ ಅಂತ ಕೇಳುವಂತ ಒಂದು ವೀಕ್ಷಕರಿಗೆ, ಸೊ ಇವತ್ತು ಆಕ್ಚುಲಿ ನಡೆದಂತಹ ಕೆಲವು ವಿಚಾರಗಳನ್ನ ನೋಡಿದ್ರೆ ಎಕ್ಸಾಕ್ಟ್ ಆಗಿ BiggBoss ಅವರು ಬಿಗಿನಿಂಗ್ ಅಲ್ಲೇ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟು, ಸ್ಕ್ರಿಪ್ಟ್ ಅನ್ನ ಕೊಟ್ಟು, ಅವ್ರಿಗೆ ಇದೇ ಕೆಲಸವನ್ನ ಮಾಡಬೇಕು, ಇದೇ ರೀತಿಯಾಗಿ ಎದ್ದು ಓಡಾಡಬೇಕು ಅಂತ ಎಲ್ಲದನ್ನು ಕೂಡ ಡಿಸೈನ್ ಮಾಡಿದ್ರು. ಸೊ ಅದನ್ನೆಲ್ಲ ಮಾಡಿದಾಗ ಸೊ ಆ ಒಂದು ಸ್ಪರ್ಧೆಗಳು ಯಾವ ರೀತಿ ಬಿಹೇವ್ ಮಾಡ್ತಾರೆ ಅನ್ನೋದು ಕೂಡ ಕಾಣಿಸ್ತಾ ಇತ್ತು. ಬಟ್ ಎಕ್ಸಾಕ್ಟ್ ಆಗಿ ಅವ್ರು ರೆಗ್ಯುಲರ್ ಆಗಿ ಯಾವ ರೀತಿ ಬಿಹೇವ್ ಮಾಡ್ತಾ ಇದ್ರು ಅದೇ ರೀತಿಯಲ್ಲಿ ಸ್ಕ್ರಿಪ್ಟೆಡ್ ಒಂದು ಟೈಮ್ ನಲ್ಲೂ ಕೂಡ ಅದೇ ರೀತಿಯಾಗಿ ಬಿಹೇವ್ ಮಾಡಿದ್ರು. ಬಟ್ ಸಮ್ವೇರ್ ಕಾಣಿಸ್ತಾ ಇತ್ತು. ಸೊ ಅಲ್ಲಿಗೆ ಅರ್ಥ ಆಗುತ್ತೆ BiggBoss ಸ್ಕ್ರಿಪ್ಟೆಡ್ ಶೋ ಅಲ್ಲ ಅಂತ. ಸೊ ಇನ್ನು ಡೈರೆಕ್ಟ್ ಆಗಿ ವಿಚಾರಕ್ಕೆ ಬರ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ನಾಮಿನೇಷನ್ ತೂಗುಗತ್ತಿ thrivikram, ಶಿಶಿರ್, ಹನುಮಂತು, ಹಾಗೆ ಚೈತ್ರ, ಧನರಾಜ್ ಇನ್ನು ಕೆಲವು ಸ್ಪರ್ಧೆಗಳ ಮೇಲೆ ತೂಗ್ತಾ ಇದೆ. ಸೊ ನನಗನ್ಸುತ್ತೆ ಪ್ರತಿ ಬಾರಿನೂ ಕೂಡ Aishwarya ಅವರು ನಾಮಿನೇಟ್ ಆದಾಗ ಸೊ BiggBoss ಅವರೇ ಸೇಫ್ ಮಾಡ್ತಿದ್ದಾರೇನೋ ಅಂತ. ಒಂದು ಎರಡು ಸಲ Aishwarya ನಾಮಿನೇಟ್ ಆದಾಗ ಸೊ ಹೇಗೋ ಈ ವಾರ ನಾಮಿನೇಷನ್ ಇಲ್ಲ, ವೋಟಿಂಗ್ ಪೋಲ್ ತೆಗ್ದಿಲ್ಲ ಅಂತೇಳಿ ಸೇಫ್ ಮಾಡ್ತಾರೆ. ಅದಾದ್ಮೇಲೆ ಮಿಡ್ ವೀಕ್ ಅಲ್ಲೂ ಕೂಡ ಅವ್ರು ಸೇಫ್ ಆಗ್ತಾರೆ. ಸೊ ಈ ವಾರದಲ್ಲಿ ಅವ್ರು ಅಗೇನ್ ಸೇಫ್ ಆಗಿದ್ದಾರೋ ಅಥವಾ ನಾಮಿನೇಟ್ ಆಗಿದ್ದಾರೋ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇನ್ ಕೇಸ್ ಈ ವಾರದಲ್ಲಿ ದೊಡ್ಡ ದೊಡ್ಡ ಸ್ಪರ್ಧಿಗಳು ಅಂದ್ರೆ thrivikram ಆಗಿರ್ಬೋದು, ಮಂಜು, ಶಿಶಿರ್, ಹನುಮಂತು, ಸೊ ಚೈತ್ರ, ಇವ್ರು ಏನ್ ಮಾಡ್ತಾರೆ ಗೊತ್ತಾ, ಇವ್ರಿವ್ರೇ ಹೊಡೆದಾಡ್ಕೊಂಡು ಇವ್ರಿವ್ರೇ ನಾಮಿನೇಟ್ ಮಾಡ್ಕೊಳ್ತಾರೆ ಹೊರತು ಸೊ ಅಲ್ಲಿ ಯಾರು ಕೂಡ ಯಾರು ವೀಕ್ ಕ್ಯಾಂಡಿಡೇಟ್, ಯಾರು BiggBoss ಮನೇಲಿ ಇರೋದಕ್ಕೆ ಅರ್ಹತೆ ಇಲ್ಲ ಸೊ ಅನ್ನೋದನ್ನ ಅವ್ರು ಗಮನಿಸ್ಬೇಕಾಗುತ್ತೆ. ಆದ್ರೆ ಹಾಗೆ ಮಾಡೋದಿಲ್ಲ. ಸೊ ದ್ವೇಷ ಅಥವಾ ಈಗೋ ಅನ್ನೋದನ್ನ ಇಟ್ಕೊಂಡು ತಮ್ಮಲ್ಲೇ ತಾವು ಹೊಡೆದಾಡ್ಕೊಂಡು ನಾಮಿನೇಟ್ ಮಾಡ್ತಾ ಹೋಗ್ತಾರೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಘಟಾನುಘಟಿ ಸ್ಪರ್ಧಿಗಳು ಎಲಿಜಿಬಿಲಿಟಿ ಇರುತ್ತೆ, ಸೊ ಆದ್ರೂ ಕೂಡ ಅವ್ರ ನಾಮಿನೇಷನ್ ಇಂದ ಹೊರಗಡೆ ಹೋಗುವಂತ ಪರಿಸ್ಥಿತಿ ಬಂದಿರುತ್ತೆ. ಸೊ ಇಂಥ ಸ್ಪರ್ಧಿಗಳು ಹೋಗ್ತಾರೆ. ಸೊ ಈಗ ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ ಶಿಶಿರ್ ಮತ್ತೆ thrivikram ಹಾಗೆ ಭವ್ಯ ಅವರು, ಚೈತ್ರ ಅವರು 100% ನಾಮಿನೇಷನ್ ಒಂದು ತೂಗುಗತಿ ಅವ್ರ ತಲೆ ಮೇಲೆ ತೂಗ್ತಾ ಇದೆ. ಇನ್ನು ಮತ್ತೊಂದು ಕಡೆ BiggBoss ಅವರು mokshitha ಅವ್ರಿಗೆ ಹೇಳ್ತಾರೆ, ಮಂಜು ಮತ್ತೆ ಗೌತಮಿ ಅವ್ರ ಬಗ್ಗೆ ನೀವು ಅವ್ರ ಹಿಂದೆ ಎಲ್ಲ ಮಾತಾಡೋದ್ ಬೇಡ, ಡೈರೆಕ್ಟ್ ಆಗಿ ಮಾತಾಡಿ, ಸೊ ಒಂದು ಅವಕಾಶವನ್ನ ಕೊಡ್ತೀನಿ ಅಂತ ಹೇಳಿ BiggBoss ಅವರೇ ಒಂದು ಟಾಸ್ಕ್ ಮುಖಾಂತರ ಕೊಡ್ತಾರೆ. ಅಂದ್ರೆ ಈಗ mokshitha ಅವರು ಪದೇ ಪದೇ ಹೋಗೋದು, ಸೊ thrivikram ಅವ್ರ ಜೊತೆ ಕೂತ್ಕೊಂಡು ಮಂಜು ಅವ್ರ ಬಗ್ಗೆ ಮಾತಾಡೋದು, ಅಗೇನ್ ಶಿಶಿರ್ ಅವ್ರ ಜೊತೆ ಕೂತ್ಕೊಂಡು ಅಥವಾ Aishwarya ಅವ್ರ ಜೊತೆ ಕೂತ್ಕೊಂಡು ಮಂಜು ಅವ್ರ ಬಗ್ಗೆ ಮಾತನಾಡೋದು ಅಥವಾ ಗೌತಮಿ ಅವ್ರ ಬಗ್ಗೆ ಮಾತನಾಡೋದ ಮಾಡ್ತಾ ಇದ್ರು. ಸೊ ಅದಕ್ಕೆ BiggBoss ಅವರು ಒಂದು ಗೇಮ್ ಡಿಸೈನ್ ಮಾಡಿ, ಸೊ ಹಿಂದೆ ಎಲ್ಲ ಮಾತಾಡೋದು ಬೇಡ, ಡೈರೆಕ್ಟ್ ಆಗಿ ಮುಂದೆನೆ ಮಾತಾಡಿ, ಎಲ್ಲರೂ ಗುಂಪು ಸೇರಿಸಿ ಜಗಳಾಡಿ, ಆಗೇನಾದ್ರೂ ಆಡಿದ್ರೆ ನಿಮ್ಮ ಒಂದು ಲೆವೆಲೇ ಬೇರೆ ಇರುತ್ತೆ ಅಂತ ಹೇಳಿ ಹಿಂಟ್ ಕೊಟ್ಟಿದ್ದಾರೆ ಅಂತ ನನಗನ್ನಿಸ್ತು. ಒಟ್ನಲ್ಲಿ ಎಪಿಸೋಡ್ಗಳನ್ನ ನೋಡಿದಾಗ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು. ಅದರಲ್ಲೂ ಡ್ರೋನ್ ಪ್ರತಾಪ್ ಅವರು ಒಂದು ನಾಮಿನೇಷನ್ ಸ್ಲಿಪ್ ಅನ್ನು ಕೂಡ ಕೊಡ್ತಾರೆ, ಪಾಸ್. ಸೊ ಅದು ಎರಡು ಕೂಡ thrivikram ಅವ್ರಿಗೆ ಸಿಕ್ಕಿದ್ದು ಸಿಕ್ಕಾಪಟ್ಟೆ ಹೆಲ್ಪ್ ಆಯ್ತು ಅಂತ ಅನ್ನಿಸ್ತು. ಒಟ್ನಲ್ಲಿ ಅವರೇ ಅದನ್ನ ನಾಮಿನೇಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ರಜತ್ ಅವ್ರಿಗೆ ಕೊಟ್ಟರು. It's okay, Rajat ಅವರು ಕೂಡ ಒಳ್ಳೆ ಕಂಟೆಸ್ಟೆಂಟ್ಗಳನ್ನೇ ನಾಮಿನೇಟ್ ಮಾಡಿದ್ದಾರೆ. ಸೊ ಇಲ್ಲಿ ಯಾರು ಈ ವಾರದಲ್ಲಿ ನಾಮಿನೇಟ್ ಆದ್ರೆ ಯಾರು ಹೋಗಬೇಕು, ಯಾರು ಉಳ್ಕೋಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ವಿನ್ ಆಗ್ಬೇಕಾ ಆಗ್ಬಾರ್ದು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.